ನಾವು ಪ್ರಸನ್ನಂದು ಸುಮಾರಿಂದ ಇಂತ ಪ್ರಸನ್ನ ಅಂದ್ರೆ ನಮ್ ನಿರ್ಮಾಪಕಿ ನಿರ್ಮಾಪಕ ಅಂದ್ರೆ ಇವರು ನಿರ್ಮಾಪಕ ಅವನು ಒಂದೊಂದು ರನ್ ತೆಕ್ ಇವರು ಸಿಕ್ಸ್ ಫೋರ್ ಹೊಡಿತಾರೆ ಆ ಥರದ ಕಾಂಬಿನೇಷನ್ ತುಂಬಾ ಒಂಥರ ಮಾತೇ ಇರ್ತದೆ ಅಂತ ಆ ಹಾಲಿಗೆ ಕುಡಿಯೋಕೆ ಹೋದೆ ಜ್ಯೇಷ್ಠ ಮನಸ್ಕ ವ್ಯಕ್ತಿ ಅವನು ಒಂದು ಒಳ್ಳೆ ಕೆಲಸ ಸರ್ವರು ಈ ಕ್ಯಾಮ್ರಾಗಳಿಗೆ ಬರೋ ಕೇಬಲ್ಗಳು ಅರವತ್ತು ಟಿ ಬಿ ಟ್ರಾನ್ಸ್ಫರ್ ಮಾಡೋ ಎಕ್ವಿಪ್ಮೆಂಟ್ ಗಳು ಸಂಸ್ಥೆಗೆ ಕೆಲಸ ಮಾಡ್ತಾನೆ ಅವನು ಕೆಲಸಗಳೆಲ್ಲ ಹಂಗೆ ಇರ್ತಾರೆ ಬೆಳಗ್ಗೆ ಸಿಕ್ಕ ಪ್ಲೀಸರು ನೀವು ಮೊಬೈಲ್ ನೋಡಿಲ್ಲ ನಾನು ಮೊಬೈಲ್ ನೋಡೋದೇ ಇಲ್ಲ ನಾನು ಹೂಕಣ ಅಂದ್ರೆ ಇವತ್ತು ಅಂತನೂ ಗೊತ್ತಿಲ್ಲ ನಮಗೆ ಥರ ಒಂದು ಇನ್ಫಾರ್ಮೇಶನ್ ಒಂದು ಅಲ್ಲಿ ಬರ್ತಾನೆ ಏನೋ ಇಂಪಾರ್ಟೆಂಟ್ ವಿಷಯ ಹೇಳ್ತೇನೆ ಟಿ ಟಿ ಬಿಟ್ಟು ಹೋಗ್ತಾನೆ ಈ ತರ ಆಮೇಲೆ ನಿನ್ ಯಾವ್ದೋ ಒಂದ್ ಸೆಟ್ ಅಲ್ಲಿ ಒಂದು ಫೈಟ್ ತೆಗೆತಿರ್ಬೇಕಾರೆ ಒಂದು ಶರಬತ್ ಬಾಟ ಜೊತೆ ಸಿಕ್ಕಿದ ಒಂದೇ ನಾನು ಯಾವ್ದೋ ಊರಿಗೆ ಹೋಗಿದ್ದೆ ಅದು ಸಿಕ್ತಿ ಶರಬತ್ತು ತಮಗೆ ಆಗಿ ಅಂತ ಯಾರಪ್ಪ ನೀನು ಅಂದ್ರೆ ಹಿಂಗ ಹಿಂಗೆ ನಾನೊಂದು ಧಾರಬಸಕ್ ಬಂದಿದ್ದೆ ಹಿಂಗೆ ಎಲ್ಲ ನೆನಪು ಮಾಡ್ಕೊಂಡ್ರೆ ಅಪ್ಪಣ್ಣ ನೆನಪದ ಅಪ್ಪಣ್ಣನ ಜೊತೆ ಬಂದಿದೆ ಅಪ್ಪಣ್ಣದು ನನ್ನದು ಧಾರವಾಡಿ ಸ್ನೇಹ ಹೀಗೆ ಅಲ್ಲಿಂದ ಪರಿಚಯ ಆಗಿ ಒಂದು ಆಲ್ಬಮ್ ಮಾಡೋಣ ಅಲೆ ಬಸ್ಬಿಡ್ತೀನಿ ಅನ್ನೋ ರೇಂಜಿಗೆ ರೆಡಿ ಆಗಿ ಬಂದಿದ್ದ ಒಂದಿಷ್ಟು ದುಡ್ಡು ತಂದಿಟ್ಬಿಟ್ಟ ಸ್ವಲ್ಪ ದಿವಸ ಅಂದ್ ಮತ್ತೆ ತಗೊಂಡ ಏನು ಅವನು ಒಳ್ಳೆ ತನದ ಬೇರೆ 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 ಡೈಮೆನ್ಷನ್ಸ್ ಇದಾರೆ ಆಮೇಲೆ ಒಂದು ಸಹ ಬಂದ ಯಾವ್ದು ಎಂದೆಂದು ಬಗೆ ಇರೋದು ಎಕರೆ ತೋಟಕ್ಕೆ ಹಾಕ್ಬಿಟ್ಟಿದಾನೆ ಅದು ಬರಲ್ಲ ಇವನ್ ಬಿಡಲ್ಲ ಈ ಒಂದು ಕತೆ ಹೇಳ್ತಾನೆ ಈಸ್ ಫುಲ್ ಆಫ್ ಸ್ಟೋರಿ ಇನ್ನೊಂದು ಬಂದ ಅವನ ಶಿಷ್ಯ ಒಕೈತ ಮಂಜನಾ ಕೂದ್ದೆಲ್ಲ ಖಾಲಿ ಆಗಿರೋ ವ್ಯಕ್ತಿ ಅವ್ನು ನೋಡಿ ಅವನಿಗೆ ಕರ್ಕೊಂಡಲ್ಲ ಹಾ ಅಲ್ಲಿ ನಾನು ಅಲ್ಲಿ ಅವಾಗಿನ ಹಿಂಗೇ ನಾನು ಅಂತ ಬಿಡ್ತಾ ಇದ್ದ ಜಾಸ್ತಿ ಹೋಗಿದ್ದು ನೀ ನೋಡಕ್ಕ ಕೂದ ವಿಷಯದಲ್ಲಿ ಶ್ರೀಮಂತನೇ ನೋಡ ಅವನ್ನ ಕರ್ಕೊಂಡ್ಬಿಟ್ಟು ಇವನಿಗೆ ಒಂದು ರಿವಾಲ್ವರ್ ಕೊಡಿಸ್ಬೇಕು ಸರ್ ಅಲ್ಲ ಏನಾನಂದೆ ರಿವಾಲ್ವರ್ ಯಾವುದಕ್ಕಪ್ಪ ಅಂದೆ ಈ ಸಿನಿಮಾದಲ್ಲಿ ಆಗಿ ನಾಯಕನ ಜೊತೆ ಸಿಕ್ಕಿಸ್ಕೊಂಡು ಓಡುತ್ತಾನೆ ಸರ್ ಅವನು ಬಾಡಿಗಾರ್ಡ್ ಆಗಕ್ಕೆ ಇಚ್ಛೆ ಪಡ್ತಾನೆ ಏನು ಓದಿದ್ದಾನೆ ನೇಷ್ಟೆಲ್ಲ ಓಡೋಗ್ಬಿಟ್ಟು ಯಾರೋ ಓದಿಲ್ಲ ಅಂದ ಗಾಬರಿ ಆಗೋಯ್ತು ಏನು ಮಾಡ್ಬೇಕು ನಾನು ಅಂದೆ ಒಂದು ಲೆಟ್ರ್ ಬರೆದು ಕೊಡಿ ಪೊಲೀಸಿಗೆ ಕೊಡ್ತಾರೆ ಅಷ್ಟೇ ಅಂದ ಆಯಿತು ಇವರು ಬಡತನ ಬಂದಿದ್ದಾನೆ ಕಾರಣಾಂತರಗಳಿಂದ ವಿಜಯವಂತ ಅಲ್ಲ ನಿಮ್ಗೆ ಒಂದು ನೌಕರಿ ಆಗುತ್ತೆ ಕೊಡಿ ಅಂತ ಪೊಲೀಸ್ ಕೊಟ್ಟೆ ಒಂದ್ ಐದಾರು ಜನ ಪೊಲೀಸ್ ಫೋನ್ ಮಾಡಿದ್ರು ನಾಳೆ ಅವ್ನು ಯಾವ ಹೊಡೆದ್ರೆ ನೀವ್ ಹೇ ಯಾರ ಕರ್ಕೊಂಡ್ ಬಂದಿದ್ಯಾ ಇಲ್ಲ ಸರ್ ಭಾರಿ ಬಡವ ಆಮೇಲೆ ನೋಡ್ದ ನೋಡಿದ್ರೆ ಗೊತ್ತಾಗತ್ತೆ ಅಂದ್ರೆ ತುಂಬಾ ಒಳ್ಳೆ ಸರ್ಕಾರ ಇದೆ ಇವರೂ ಗೊತ್ತು ಯಾರ್ಯಾರೋ ಗೊತ್ತು ಪ್ರಸಂಗಿಗೆ ಆ ನಿಟ್ಟಲ್ಲಿ ಒಂದು ಹಾಡು ಬರ್ಸೋದಕ್ಕೆ ವೀರ್ ಸಂಬಂಧ ಬಂದ ವೀರದ್ದು ನಂದು ಒಂದು ಸ್ನೇಹ ನಂದು ಅವ್ರದ್ದು ಒಂದು ಜರ್ನಿ ನಂದು ಗಡ್ಡ ವಿಜಿದು ವೀರದ್ದು ಒಂದು ತುಂಬಾ ದೊಡ್ಡ ಮ್ಯೂಸಿಕಲ್ ಜರ್ನಿ ಜಾವಳಿಯಿಂದ ಅದೊಂದು ಹಾಡು ಯಾವ್ದೋ ಕ್ಯಾನ ಕೂತು ಬರ್ದಾನೆ ಅನ್ಕೋಳಕ್ಕೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ವೀರ್ ಇಲ್ಲೇ ಎಲ್ಲ ಇದ್ರು ಕೊಟ್ಟಿದ್ದರು ಇಂಥ ಇಡೀ ತಂಡ ಆಲ್ಮೋಸ್ಟ್ ಪರಿಚಯ ನೀವು ಮೇಡಮ್ ಏನು ಮಾಡಿದರೆ ನಂಗೆ ಗೊತ್ತಿರೋ ವೈಪಲ್ಲಿ ಹಾ ಓ ಹಾಗೆ ಹಾಂ ಗೊತ್ತು ನನಗೆ ನಾನು ನೀವು ಈಗ ಬ ಬರ್ತಾ ನೋಡಿದೆ ಯಾವಾಗ ಹೋಗಿ ಇವಾಗ ಎಲ್ಲ ಬಿಲ್ ಅಲ್ಲಿಂದ ಸಾಂಗಿಗೆ ಮಾಡ್ಸ್ಬಿಟ್ಟು ನಂಗೆ ಎಂಥ ಗದ್ದೆ ಸಭಾ ತಗೋಲ್ಲ ಅವನ್ನ ಇನ್ನು ಸಭಾ ರಾಗಿಣಿಯವರೇ ಕೇಳಿದೆ ಅವ್ರೂ ಹೀಗೆ ಸ್ನೇಹಕ್ಕೆ ಬಂದಿದ್ದೀನಿ ಅಂತ ತಕೊಂಡ್ರಿಗೂ ಸ್ವಾಗತ ಹೊಸಬ್ರು ಏನೇ ಮಾಡಿದ್ರು ಅದೊಂದು ಮುಖ್ಯತೆ ಇರುತ್ತೆ ಹೊಸತನ ಹೊಸಬ್ರಲ್ಲೇ ಸಿಗಕ್ಕೆ ಸಾಧ್ಯ ಅದೊಂದನ್ನು ನಾನು ತುಂಬ ಬಲವಾಗಿ ನಂಬ್ತೀನಿ ಮತ್ತು ನಾನು ಕೂಡ ನೀವೆಲ್ಲರೂ ಕೂಡ ಒಂದು ಹೆಜ್ಜೆ ಇಡೋ ಮುಂಚೆ ಹೊಸಬ್ರೇ ಆಗಿರ್ತೀವಿ ಏನೋ ಹಾಂ ಕೊಡ್ಕೊಂಡಾಗ ನಾವು ಹಳೆಯದನ್ನ ಮರೆಯೋಕ್ಕೆ ಆಗಲ್ಲ ಭಾ ಕಷ್ಟ ಆಗಿರುತ್ತಿನ ಕಾಲದಲ್ಲಿ ಒಂದು ಪುಟ್ಟದೋ ದೊಡ್ಡದೋ ಸಿನಿಮಾ ಮಾಡಿ ಅದನ್ನು ಮಾರುಕಟ್ಟೆಗೆ ತರೋದು ಸಾಧಾರಣ ವಿಷಯ ಅಲ್ಲ ಈ ಥರ ಹಲವಾರು ಗಳನ್ನು ಮಾಡಿರೋ ಪ್ರಸನ್ನ ಮತ್ತು ಅವ್ರ ಕುಟುಂಬಕ್ಕೆ ಒಬ್ಬ ಕನ್ನಡ ಪ್ರೇಕ್ಷಕರಾಗಿ ನಾನು ಶುಭ ಕೋಳ್ತೇನೆ ಅವನ ಟೀಸರ್ ಒಳ್ಳೇದಾಗಲಿ ಯಾಕಂದರೆ ಒಂದು ಸಣ್ಣ ಹೆಜ್ಜೆ ಗೆದ್ದರೆ ಇನ್ನೊಂದು ಸ್ವಲ್ಪ ಮೇಲೆ ಹೋಗ್ತಾರೆ ಇಲ್ಲ ಕಪಾಳಕ್ಕೆ ಬಿತ್ತು ಅಂತ ಹಂಗೆ ಕುತ್ಕೊಂಡು ಹಿಂಗೆ ಕಪಕುವಂಥ ಪರಿಸ್ಥಿತಿ ನಿರ್ದೇಶಕಿ ತುಂಬ ಆಸೆ ಇದ್ದರು ಅವ್ರ ತಂದೆ ಕೂಡ ದೊಡ್ಡ ನಿರ್ದೇಶಕರು ಸೊ ಕ್ರೋಮೋಝೋಮಲ್ಲೇ ನಿರ್ದೇಶನ ಇದೆ ಅವರಿಗೆ ಶುಭ ಕೊಡ್ತಾನೆ ತಂಡ ನಟವರ್ಗ ನಟಿಯರು ಮತ್ತು ಸಕಲರಿಗೂ ಪ್ರೇಕ್ಷಕರಿಗೂ ಒಳ್ಳೇದಾಗಲಿ ಈ ಸಿನಿಮಾ ಒಂದು ಸ್ವಲ್ಪ ಮೇಲ್ಮಟ್ಟಕ್ಕೆ ಹೋಗ್ತಾ ಹೋದಲ್ಲಿ ಹೊಸಬ್ರಿಗೆ ಆಸೆ ಆಗುತ್ತೆ ನಾವು ಮಾಡಬೇಕು ಅಂತ ತಮ್ಮ ಕೈಲಾದಷ್ಟು ಸಹಾಯ ये el का माध्यम